ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಇವತ್ತು ಒಂದು ಖುಷಿ ವಿಚಾರ ನಿಮಗೆ ಹೇಳ್ಬೇಕು ಅಂದ್ಕೊಂಡಿದ್ದೀನಿ. ನಾನು ಈ ನನ್ನ Krushiyinda khushi ಚಾನಲನ್ನು ಶುರು ಮಾಡಿ ಒಂದು ಕಳೆದ 3 ತಿಂಗಳಾಯಿತು. ಈ 3 ತಿಂಗಳಲ್ಲಿ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು ಒಂದು ಕೆಲವೇ ಈ ತಿಂಗಳಲ್ಲಿ, ಈ ಮಾರ್ಚ್ ಒಂದು ತಿಂಗಳಲ್ಲಿ ನಾನು ವಿಡಿಯೋಗಳನ್ನು ಸಾಕಷ್ಟು ಅಪ್ಲೋಡ್ ಮಾಡಿದ್ದೆ. ಈ ಒಂದು ತಿಂಗಳಲ್ಲಿ ನನಗೆ 1000 ಜನ ಸಬ್ಸ್ಕ್ರೈಬು ಹಾಗೆ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ಇದನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು. ನಮ್ಮದು ಚಾನಲ್ ಒಂದು ನಿಮ್ಮೆಲ್ಲ ಸಹಕಾರದಿಂದ, ನಿಮ್ಮೆಲ್ಲರ ಒಂದು ವಿಶ್ವಾಸದಿಂದ ನೀವು ನೋಡ್ತಾ ಇರೋದ್ರಿಂದ ನನಗಿಲ್ಲಿ ಒಂದು ಆನಂದವಾಯಿತು. ಮತ್ತು ಹಾಗೆ ನಮಗೂ ಸಬ್ಸ್ಕ್ರೈಬರು ಮತ್ತು ವ್ಯೂವರ್ಸು ಅದಾರೆ ಅನ್ನೋದು ನನಗೂ ಒಂದು ತುಂಬ ಒಂದು ಖುಷಿ ವಿಚಾರ. ಹಾಗೆ ನಿಮಗೆಲ್ಲರಿಗೂ ಒಂದು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲ್ಲ ಈ ಸಂದರ್ಭದಲ್ಲಿ ನಾನು ಇಚ್ಛೆ ಪಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ thanks, thanks, thanks very much, very much ಅಂತ ಹೇಳ್ತಾ ನನ್ನ ವಿಡಿಯೋಗಳನ್ನು ನೀವು ನೋಡ್ತಾ ಇರ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹೀಗೆ ಹೀಗೆ ಸಹಕಾರ ಇರಲಿ ನಿಮ್ಮೆಲ್ಲರದು ನನ್ನ ಮೇಲೆ ಅಂತ ಹೇಳ್ತಾ ನಿಮಗೆ ಮತ್ತೊಮ್ಮೆ ನಮಸ್ಕಾರಗಳು ಸ್ನೇಹಿತರೆ. ನಾನು ಈ ಕೃಷಿಗೆ ಸಂಬಂಧಿಸಿದ ಎಲ್ಲ ಈ ಮಾಹಿತಿಗಳನ್ನು ನನಗೆ ತಿಳಿದ ಮಟ್ಟಿಗೆ ನಾನು ಹೇಳ್ತಾ ಇರ್ತೀನಿ. ಅವುಗಳನ್ನು ನೀವು ನೋಡ್ತಾ ಇರ್ರಿ ಅಂತ ಹೇಳ್ತಾ ಈ ನನ್ನ ಚಾನಲ್ Krushiyinda khushi Balesh Manas ಅಂತ ಇದ್ದು, ಅದರಲ್ಲಿ ಕೆಲವು ಈ ಒಕ್ಕಲ್ತನಕ್ಕೆ ಅಥವಾ ಈ ಕೃಷಿ ಕಾರ್ಯದಲ್ಲಿ ಬೇಕಾಗ್ತಕ್ಕಂಥ ಕೆಲವು ಮಹತ್ವವಾದ ಒಂದು ಮಾಹಿತಿಗಳನ್ನು ಒಳಗೊಂಡು ವಿಡಿಯೋಗಳನ್ನು ನಾನು ಹಾಕ್ತಾ ಇರ್ತೀನಿ. ಕಬ್ಬಿನ ಒಂದು ಇಳುವರಿ ಆಗಿರ್ಬೋದು, ತೋಟಗಾರಿಕಾ ಬೆಳೆ ಬಾಳೆ ಆಗಿರ್ಬೋದು, ಸ್ವಲ್ಪ ಮಟ್ಟಿಗೆ ನನ್ನ ತೋಟ ನನ್ನ ಬೆಳೆ ಅಂತ ಹೇಳ್ಕೊಂಡು ನನ್ನಲ್ಲಿ ಇರ್ತಕ್ಕಂಥ ಬೆಳೆಗಳ ಬಗ್ಗೆ ನಾನು ಒಂದು ಮಾಹಿತಿಯನ್ನು ಕೊಡ್ತಾ ಇರ್ತೀನಿ ಸ್ನೇಹಿತರೆ. ನೀವು ನೋಡ್ತಾ ಇರ್ರಿ. ಈಗ ಹಿಂದೆ ನೋಡಿದ್ದೀರಿ, ಇನ್ನು ಮುಂದೇನು ಹಾಗೆ ಅದೇ ರೀತಿ ನೋಡ್ಕೊತ ಹೋಗ್ತಾ ಇರ್ರಿ. ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಈಗ ಕೇವಲ ಒಂದು ತಿಂಗಳಲ್ಲಿ ನನಗೆ 1000 subscribers ಹಾಗೆ ಕೂಡ ಕಂಪ್ಲೀಟ್ ಆಗಿದೆ. ಹಿಂಗೆ ಇದೇ ರೀತಿ ನಿಮ್ಮೆಲ್ಲರ ಸಹಕಾರ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಂದು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು, ಧನ್ಯವಾದಗಳು.